ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು B.Ed 4th ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ Gender, School and Society, ಲಿಂಗತ್ವ, ಶಾಲೆ ಮತ್ತು ಸಮಾಜ ಎಂಬ ವಿಷಯದ ಪ್ರಶ್ನೆ ಪತ್ರಿಕೆಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಮಾಹಿತಿ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Fourth semester B.Ed degree examination February 2021, Gender, School and Society, ಲಿಂಗತ್ವ, ಶಾಲೆ ಮತ್ತು ಸಮಾಜ, ಸೆಕ್ಷನ್ ಎ, ವಿಭಾಗ ಎ. ಈ ಕೆಳಗಿನ ಬೇಕಾದ ನಾಲ್ಕು ಪ್ರಶ್ನೆಗಳಿಗೆ ಮೂರು ಪುಟದಷ್ಟು ಉತ್ತರಿಸಿರಿ. Answer any four of the following questions in about three pages each. First question, ಲಿಂಗತ್ವಕ್ಕೆ ಸಂಬಂಧಿಸಿದಂತೆ ಉದಾರವಾದ ಸಿದ್ಧಾಂತವನ್ನು ವಿವರಿಸಿರಿ. Explain liberal theory with reference to gender. Next question, ಲಿಂಗತ್ವವು ಬಡತನ ಹಾಗೂ ಅಂಗವೈಕಲ್ಯಗಳ ಜೊತೆಗಿರುವ ಅಂತರ್ ಸಂಬಂಧವನ್ನು ಕುರಿತು ಚರ್ಚಿಸಿರಿ. Discuss the interaction of gender with poverty and disability. Next question, ಭಾರತದಲ್ಲಿ ಹೆಣ್ಣು ಮಕ್ಕಳ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಕಾನೂನಾತ್ಮಕ ಅಂಶಗಳನ್ನು ಸವಿಸ್ತಾರವಾಗಿ ಬರೆಯಿರಿ. Write in detail the legal aspects related to women protection in India. Next one, LGBTಯನ್ನು ಸವಿವರವಾಗಿ ವಿವರಿಸಿರಿ. Explain in detail about LGBT. Next question, ಲಿಂಗ ತಾರತಮ್ಯವನ್ನು ವ್ಯಾಖ್ಯಾನಿಸಿ. ಈ ಲಿಂಗ ತಾರತಮ್ಯವು ಎ ಶಾಲಾ ದಾಖಲಾತಿ, ಬಿ ಮಗು ಮಧ್ಯದಲ್ಲಿಯೇ ಶಾಲೆ ಬಿಡುವುದು, ಸಿ ಹಾಗೂ ಕೌಟುಂಬಿಕ ಜವಾಬ್ದಾರಿಗಳ ಮೇಲೆ ಬೀರುವ ಪ್ರಭಾವವನ್ನು ಚರ್ಚಿಸಿರಿ. Define gender bias and discuss its impact with reference to A school enrolment, B dropout and C household responsibilities. ಲಿಂಗತ್ವಕ್ಕೆ ಸಂಬಂಧಿಸಿದಂತೆ ಮಾರ್ಕ್ಸಿಸ್ಟ್ ಸಿದ್ಧಾಂತವನ್ನು ವಿಶ್ಲೇಷಿಸಿರಿ. Analyse Marxist theory with reference to gender. Next question, ಲಿಂಗತ್ವವನ್ನು ಮಸೂರವನ್ನಾಗಿ ಬಳಸಿಕೊಂಡು ಗಣಿತ, ಸಮಾಜ ವಿಜ್ಞಾನ ಹಾಗೂ ಜೀವವಿಜ್ಞಾನ ವಿಷಯಗಳಲ್ಲಿ ಜ್ಞಾನ ಮೀಮಾಂಸೆಯ ಸಮಸ್ಯೆಗಳ ಕುರಿತು ಚರ್ಚಿಸಿರಿ. Discuss the epistemological issues in mathematics, social science and life science using gender as a lens. Section B, ವಿಭಾಗ ಬಿ. ಈ ಕೆಳಗಿನ ಯಾವುದಾದರೂ ಎಂಟು ಪ್ರಶ್ನೆಗಳಿಗೆ ಒಂದು ಪುಟದಷ್ಟು ಉತ್ತರಿಸಿರಿ. Answer any eight of the following questions in a page each. First question, ಲಿಂಗತ್ವಕ್ಕೆ ಸಂಬಂಧಿಸಿದಂತೆ ಮನೋವಿಶ್ಲೇಷಣಾ ಸಿದ್ಧಾಂತದ ಕುರಿತು ಲಘು ಟಿಪ್ಪಣಿಯನ್ನು ಬರೆಯಿರಿ. Write a short note on psychoanalytic theory with reference to gender. Next question, ಮಾಧ್ಯಮದಲ್ಲಿ ಹೆಣ್ಣು ಮಕ್ಕಳ ಹಾಗೂ ಮಹಿಳೆಯರ ರೂಢಿಗತ ಬಿಂಬಿಸುವಿಕೆಯನ್ನು ವಿಮರ್ಶಾತ್ಮಕವಾಗಿ ಚರ್ಚಿಸಿರಿ. Critically discuss the stereotype about girls and womens in media.
Next question, ಲಿಂಗತ್ವಕ್ಕೆ ಸಂಬಂಧಿಸಿದಂತೆ ಸಂಪನ್ಮೂಲಗಳ ಹಂಚಿಕೆ ಕುರಿತು ಟಿಪ್ಪಣಿ ಬರೆಯಿರಿ. Write a note on distribution of resource with reference to gender. Next question, ಭಾರತೀಯ ಸಮಾಜದಲ್ಲಿ ತೃತೀಯ ಲಿಂಗಿಗಳ ಸಮಸ್ಯೆಗಳನ್ನು ನಮೂದಿಸಿ. Mention the problems faced by third gender in Indian society. ಪಿತೃಪ್ರಧಾನ ಕುಟುಂಬದ ಗುಣಲಕ್ಷಣಗಳನ್ನು ಬರೆಯಿರಿ. Write the characteristics of patriarchy. ಹೆಣ್ಣು ಮಗುವಿನ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಸಂವಿಧಾನಾತ್ಮಕ ಅವಕಾಶಗಳನ್ನು ಬರೆಯಿರಿ. Write the constitutional provisions related to girl child education. ಲಿಂಗ ತಾರತಮ್ಯ ನಿರ್ಮೂಲನೆಯಲ್ಲಿ ಶಿಕ್ಷಕರ ಪಾತ್ರವನ್ನು ಕುರಿತು ಬರೆಯಿರಿ. Write a role of teacher in eradicating gender discrimination. ಸುಪ್ತ ಪಠ್ಯಕ್ರಮ ಎಂದರೇನು? What do you mean by hidden curriculum? ಮಾಧ್ಯಮದಲ್ಲಿ ಮಹಿಳೆಯರ ಕುರಿತು ಲಘು ಟಿಪ್ಪಣಿ ಬರೆಯಿರಿ. Write a short note on media with respect to women. ಕುಟುಂಬದಲ್ಲಿ ಸಾಮಾಜೀಕರಣದ ಕುರಿತು ಲಘು ಟಿಪ್ಪಣಿಯನ್ನು ಬರೆಯಿರಿ. Write a short note on about socialization in family. ಲಿಂಗತ್ವಕ್ಕೆ ಸಂಬಂಧಿಸಿದಂತೆ ಅಸ್ಮಿತೆ ಎಂದರೇನು? What is identity with respect to gender? Next question paper 2018, Gender, School and Society, ಲಿಂಗತ್ವ, ಶಾಲೆ ಮತ್ತು ಸಮಾಜ. ಸೆಕ್ಷನ್ ಎ, ಈ ಕೆಳಗಿನ ಬೇಕಾದ ನಾಲ್ಕು ಪ್ರಶ್ನೆಗಳಿಗೆ ಮೂರು ಪುಟದಷ್ಟು ಉತ್ತರಿಸಿರಿ. Answer any four of the following questions in about 3 pages each. First question, ಲಿಂಗತ್ವವನ್ನು ಮಸೂರವನ್ನಾಗಿ ಬಳಸಿಕೊಂಡು ಗಣಿತ, ಸಮಾಜ ವಿಜ್ಞಾನ ಹಾಗೂ ಜೀವವಿಜ್ಞಾನ ವಿಷಯಗಳಲ್ಲಿ ಜ್ಞಾನ ಮೀಮಾಂಸೆಯ ಸಮಸ್ಯೆಗಳ ಕುರಿತು ಬರೆಯಿರಿ. Write the epistemological issues in maths, social science and life science using gender as a lens. Next question, ಶಾಲಾ ದಾಖಲಾತಿ, ಮಧ್ಯದಲ್ಲಿ ಶಾಲೆ ಬಿಡುವಿಕೆ ಹಾಗೂ ಕೌಟುಂಬಿಕ ಜವಾಬ್ದಾರಿಗಳ ಮೇಲೆ ಲಿಂಗ ತಾರತಮ್ಯ ಬೀರುವ ಋಣಾತ್ಮಕ ಪ್ರಭಾವವನ್ನು ಚರ್ಚಿಸಿರಿ. Discuss the negative impact of gender bias on school enrollment, dropout and household responsibilities. Next question, LGBTಯನ್ನು ಸವಿವರವಾಗಿ ವಿವರಿಸಿರಿ. Explain in detail about LGBT. ಸ್ತ್ರೀವಾದಿ ಸಿದ್ಧಾಂತಗಳಲ್ಲೊಂದಾದ ಸಮಾಜವಾದಿ ಸಿದ್ಧಾಂತವನ್ನು ವಿವರಿಸಿರಿ. Explain one of the feminist theories like socialist theory on gender. ಸುಪ್ತ ಪಠ್ಯಕ್ರಮವನ್ನು ಶಿಕ್ಷಕರ ಮನೋಭಾವ ಮತ್ತು ಸಮವಯಸ್ಕರ ಸಂಸ್ಕೃತಿಗೆ ಸಂಬಂಧಿಸಿದಂತೆ ಚರ್ಚಿಸಿರಿ. Discuss hidden curriculum with respect to teachers' attitudes and peer culture. Next question, ಲಿಂಗ ತಾರತಮ್ಯದ ನಿರ್ಮೂಲನೆಯಲ್ಲಿ ಶಿಕ್ಷಕರ ಪಾತ್ರವನ್ನು ವಿವರಿಸಿರಿ. Explain the role of teachers in eradicating gender discrimination. ಲಿಂಗತ್ವಕ್ಕೆ ಸಂಬಂಧಿಸಿದಂತೆ ಉದಾರ ಸಿದ್ಧಾಂತವನ್ನು ಸವಿವರವಾಗಿ ವಿವರಿಸಿರಿ.
Explain liberal theory on gender in detail. ಈ ಕೆಳಗಿನ ಬೇಕಾದ ಎಂಟು ಪ್ರಶ್ನೆಗಳಿಗೆ ತಲಾ ಒಂದು ಪುಟದಷ್ಟು ಉತ್ತರಿಸಿರಿ. Answer any eight of the following questions in about one page each. ಮಹಿಳಾ ರಕ್ಷಣೆಗಾಗಿ ಪ್ರಮುಖ ಕಾನೂನಾತ್ಮಕ ನಿರ್ಧಾರಗಳನ್ನು ವಿವರಿಸಿರಿ. Explain the important legal decisions related to women protection. ಲಿಂಗಭೇದಿತ ಪ್ರಾತಿನಿಧ್ಯ ಪುಸ್ತಕದಿಂದ ಹೆಣ್ಣು ಮಕ್ಕಳ ಮೇಲೆ ಆಗುವ ಪ್ರಭಾವವನ್ನು ವಿವರಿಸಿರಿ. Explain the impact of gendered representation in text books on girls. ಹೆಣ್ಣು ಮಗುವಿನ ಶಿಕ್ಷಣಕ್ಕಾಗಿನ ಸಂವಿಧಾನಿಕ ನಿಬಂಧನೆಗಳನ್ನು ಬರೆಯಿರಿ. Write the constitutional provisions for girl child education. ಲಿಂಗತ್ವವು ಬಡತನ ಹಾಗೂ ಅಂಗವೈಕಲ್ಯಗಳ ಜೊತೆಗಿರುವ ಅಂತರ್ಸಂಬಂಧದ ಕುರಿತು ಬರೆಯಿರಿ. Write about intersection of gender with poverty and disability. ಮನೋವಿಶ್ಲೇಷಣಾ ವಿಧಾನದ ನಿಹಿತಾರ್ಥಗಳನ್ನು ಬರೆಯಿರಿ. Write the implications of psychoanalysis. Next question, ಸಾಹಿತ್ಯದಲ್ಲಿ ಸ್ತ್ರೀಯರ ಪಡಿಯಚ್ಚುಗಳ ಕುರಿತು ಲಘು ಟಿಪ್ಪಣಿ ಬರೆಯಿರಿ. Write short note on stereotype of girls in literature. ಲಿಂಗ ಮತ್ತು ಲಿಂಗತ್ವದ ಕುರಿತು ಲಘು ಟಿಪ್ಪಣಿ ಬರೆಯಿರಿ. Write short note on sex and gender. ಕುಟುಂಬದಲ್ಲಿ ಸಾಮಾಜೀಕರಣದ ಕುರಿತು ಲಘು ಟಿಪ್ಪಣಿ ಬರೆಯಿರಿ. Write a short note on socialization in family. Next question, ಲಿಂಗತ್ವಕ್ಕೆ ಸಂಬಂಧಿಸಿದಂತೆ ಅಸ್ಮಿತೆ ಎಂದರೇನು? What is identity with respect to gender? ಮಾಧ್ಯಮದಲ್ಲಿ ಮಹಿಳೆಯರ ಕುರಿತು ಲಘು ಟಿಪ್ಪಣಿ ಬರೆಯಿರಿ. Write short note on media with respect to women. Last question, ಮೂಲಭೂತ ಸಿದ್ಧಾಂತ ಎಂದರೇನು? What do you mean by radical theory? Thanks for watching. ಧನ್ಯವಾದಗಳು.